ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಲೈವಿಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ ಕೆಟಗರೈಸ್ ಮಾಡುವುದು ಹೇಗೆ ಅನ್ನುವ ವಿಡಿಯೋ. ಬೋರ್ಡ್ ಎಕ್ಸಾಮ್ಸ್ ಬರೆಯುವವರಿಗೆ ಇದು ತುಂಬ ಯೂಸ್ಫುಲ್ ಆದಂಥ video. I am explaining both Kannada and English. Okay, ಜೋಡುನುಡಿ, ಅನುಕರಣಾವ್ಯಯ ಮತ್ತು ದ್ವಿರುಕ್ತಿಗೆ ಸಂಬಂಧಪಟ್ಟಂತೆ ವರ್ಡ್ಸ್ಗಳನ್ನು ನಾನು ಬೋರ್ಡ್ ಮೇಲೆ ಬರೆದಿದ್ದೇನೆ. ಅದನ್ನು ಕೆಟಗರೈಸ್ ಮಾಡುವುದು ಹೇಗೆ, how to find which category that goes which category. Okay, yes, I am explaining both Kannada and English. ನನ್ನ ಲೈವಿಗೆ ಆದಷ್ಟು ಎಲ್ಲರೂ ಬೇಗ ಬೇಗ ಜಾಯಿನ್ ಆಗಿ. ಬೋರ್ಡ್ ಕ್ಲಿಯರ್ ಇದೆ ಅಂತ ಅಂದ್ಕೊಳ್ತೇನೆ ನಾನು. ಫೋಕಸ್ ಮಾಡ್ತೇನೆ ಬೋರ್ಡಿಗೆ. ಎಸ್, ಎಲ್ಲರೂ ಆದಷ್ಟು ಬೇಗ ಬೇಗ ಜಾಯಿನ್ ಆಗಿ. ಲೈಕ್ ದ್ವಿರುಕ್ತಿ, ಜೋಡುನುಡಿ ಆ್ಯಂಡ್ ಅನುಕರಣಾವ್ಯಯ I already uploaded like my playlist. Okay, you can go my playlist for detailed thing like that ಅನುಕರಣಾವ್ಯಯ, ಜೋಡುನುಡಿ and ದ್ವಿರುಕ್ತಿ. I already uploaded, you can check my playlist. Okay, ಅದೇ ಪ್ಲೇಲಿಸ್ಟಲ್ಲಿ ನಾನು ಕಂಟಿನ್ಯೂಯೇಷನ್ ಆಗಿ ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಇದ್ದೇನೆ. ಎಸ್, ಆದಷ್ಟು ನನ್ನ ಚಾನಲನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬರಿತೇನೆ ನಾನಿಲ್ಲಿ, ನೋಡ್ಕೊಳ್ಳಿ. ಜೋಡು ನುಡಿ ಸೆಕೆಂಡ್ ಒನ್, ದ್ವಿರುಕ್ತಿ, ಅನುಕರಣಾವ್ಯಯ. ಜೋಡು ನುಡಿ ಅಂದ್ರೆ ಒಂದಕ್ಕೆ ಒಂದು ಶಬ್ದಕ್ಕೆ ಮೀನಿಂಗ್ ಇರ್ತದೆ, ಎನದರ್ ಒನ್ ಮೀನಿಂಗ್ಲೆಸ್. ಓಕೆ, ಅದು ಅದಕ್ಕೆ ಒತ್ತು ಕೊಟ್ಟು ನಾವು ಮಾತಾಡುವುದಕ್ಕೆ ಜೋಡು ನುಡಿ ಅಂತೀವಿ. ದ್ವಿರುಕ್ತಿ ಅಂದ್ರೆ one word again and again pronounce ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಬಾಬಾ, ಹೋಗು ಹೋಗು, ಒನ್ ವರ್ಡ್ ಅನ್ನು ಟ್ವೈಸ್ ಪ್ರೊನೌನ್ಸ್ ಮಾಡಿದ್ರೆ ಅದು ಯಾವುದು? ದ್ವಿರುಕ್ತಿ. ದ್ವಿ ಅಂದ್ರೆ ಟೂ, ಉಕ್ತಿ ಅಂದ್ರೆ ಮಾತು ಅಂತ ಅರ್ಥ. ಸೊ ದ್ವಿರುಕ್ತಿ. ಅನುಕರಣಾವ್ಯಯ ಮೀನ್ಸ್ ಸೌಂಡ್ಸ್ ಅನ್ನು ರೆಪ್ರೆಸೆಂಟ್ ಮಾಡುವಂಥದ್ದು ಅನುಕರಣಾವ್ಯಯ ಆಗಿರ್ತದೆ.
ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಆದಷ್ಟು ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋ. ಲೈಕ್ ಬೋರ್ಡ್ ಎಕ್ಸಾಮ್ಸ್ ಬರೆಯುವವರಿಗೆ, ಗ್ರೇಡ್ 7th, 8th, 9th, 10th ಕೂಡ ಇದು ಇಂಪಾರ್ಟೆಂಟೇ ಆಗಿರ್ತದೆ. ಜೋಡು ನುಡಿ ಅಂದ್ರೆ ಒಂದಕ್ಕೆ ಒಂದು ಶಬ್ದಕ್ಕೆ ಅರ್ಥ ಇರ್ತದೆ, ಅದಕ್ಕೆ ಒತ್ತು ಕೊಟ್ಟು ಇನ್ನೊಂದು ಶಬ್ದ ಮಾತಾಡಿದ್ರೆ, ನೆರೆ ಹೊರೆ, ಈ ತರ ಅಂದ್ರೆ ಕಸ ಕಡ್ಡಿ, ಇದೆಲ್ಲ ಜೋಡು ನುಡಿಗೆ ಹೋಗ್ತದೆ. ದ್ವಿರುಕ್ತಿ ಅಂದ್ರೆ ನಾನು ಆಲ್ರೆಡಿ ಹೇಳಿದೆ. ದ್ವಿರುಕ್ತಿ ಅಂದ್ರೆ ದ್ವಿ ಅಂದ್ರೆ ಟೂ, ಉಕ್ತಿ ಅಂದ್ರೆ ಪ್ರೊನೌನ್ಸಿಯೇಷನ್ ಮಾಡುವಂಥದ್ದು, ಟಾಕ್ ಅಂದ್ರೆ. ದ್ವಿರುಕ್ತಿ ಅಂದ್ರೆ ಡಬಲ್ ಟೈಮ್ ಒನ್ ವರ್ಡ್ ಅನ್ನು ಪ್ರೊನೌನ್ಸ್ ಮಾಡಿದ್ರೆ ಅದು ದ್ವಿರುಕ್ತಿ. ಅನುಕರಣಾವ್ಯಯ. ಅನುಕರಣಾವ್ಯಯ ಅಂದ್ರೆ ಸೌಂಡ್ಸ್ ಅನ್ನು ರೆಪ್ರೆಸೆಂಟೇಷನ್ ಮಾಡುವುದು. ಫಾರ್ ಎಕ್ಸಾಂಪಲ್ ಕಟಕಟ, ಪರಪರ, ಡಬ ಡಬ, ಇದೆಲ್ಲ ಅನುಕರಣಾವ್ಯಯಕ್ಕೆ ಹೋಗ್ತದೆ. ನನ್ನ ಚಾನಲ್ ಅನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೇ ಲಿಸ್ಟ್ ಅನ್ನು ಚೆಕ್ ಮಾಡುವುದನ್ನು ಮರಿಬೇಡಿ. ಎಸ್, ಈಗ ನಾವು ನೋಡ್ತಾ ಹೋಗುವ ಜೋಡು ನುಡಿ ಅಂಡರಲ್ಲಿ. For example, the first word is ಬೇಗ ಬೇಗ ಅಂತ ಇದೆ. ಬೇಗ ಬೇಗ ಬಾ ಅಂದ್ರೆ ಬೇಗ ಬೇಗ, ಡಬಲ್ ಟೈಮ್ ನಾವು ಹೇಳಿದ್ದೇವೆ ಒಂದು ವರ್ಡ್ ಅನ್ನು. ಸೊ ಇದು ಜೋಡು ನುಡಿ ಅಂಡರಲ್ಲಿ ಬರ್ತದೆ. ಯಾವುದು? ಬೇಗ ಬೇಗ ಅನ್ನುವಂಥದ್ದು. ಸಾರಿ, ಬೇಗ ಬೇಗ, ಬೇಗ ಬೇಗ ಅಂದ್ರೆ ದ್ವಿರುಕ್ತಿ ಅಂಡರಲ್ಲಿ ಬರ್ತದೆ. ಕನ್ಫ್ಯೂಷನ್ ಮಾಡ್ಕೊಂಡೆ ನಾನೇ. ಬೇಗ ಬೇಗ ಯಾಕೆ ಡಬಲ್ ಟೈಮ್ ಪ್ರೊನೌನ್ಸ್ ಮಾಡಿದೆ? ನಾನು ಬರೀತೇನೆ ಇಲ್ಲಿ already. Double time one word ಅನ್ನು ಡಬಲ್ ಟೈಮ್ ಪ್ರೊನೌನ್ಸ್ ಮಾಡಿದ್ರೆ ಅದು ದ್ವಿರುಕ್ತಿ. ಬೇಗ ಬೇಗ ಅಂದ್ರೆ ಅದು ದ್ವಿರುಕ್ತಿ ಅಂಡರಲ್ಲಿ ಹೋಗ್ತದೆ. ಪಟ ಪಟ ಇದು ಸೌಂಡ್ಸ್ ಅನ್ನು ರೆಪ್ರೆಸೆಂಟೇಷನ್ ಮಾಡುವುದು. ಸೊ ಇದು ಅನುಕರಣಾವ್ಯಯಕ್ಕೆ ಹೋಗ್ತದೆ. ಪಟ ಪಟ, why? Because of the presentation, sounds represents the like sounds. ಪಟ ಪಟ. ಓಕೆ, ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ ನಾನು. ನೆಕ್ಸ್ಟ್, ಪುಸ್ತಕ ಗಿಸ್ತಕ. ಪುಸ್ತಕಕ್ಕೆ ಮೀನಿಂಗ್ ಇದೆ, ಬುಕ್. ಗಿಸ್ತಕ ಅಂದ್ರೆ ಅದಕ್ಕೆ ಮೀನಿಂಗ್ ಇಲ್ಲ. ಸೊ ಇದು ಯಾವ್ದಕ್ಕೆ ಹೋಗ್ತದೆ? ಜೋಡು ನುಡಿಗೆ ಹೋಗ್ತದೆ. ಈ ಪದಕ್ಕೆ ಒತ್ತು ಕೊಟ್ಟು ಹೇಳುವುದಕ್ಕೆ ನಾವು ಇದು ಜೋಡು ನುಡಿಗೆ ಹೋಗ್ತದೆ. ಓಕೆ, ಯಾವುದು? ಪುಸ್ತಕ ಗಿಸ್ತಕ, ಕಾಪಿ ಗೀಪಿ, ಪೆನ್ನು ಗಿನ್ನು, ಇದೆಲ್ಲ ಜೋಡು ನುಡಿಗೆ ಹೋಗ್ತದೆ. ಓಕೆ, ಎಸ್, ಪುಸ್ತಕ ಗಿಸ್ತಕ ಜೋಡು ನುಡಿಗೆ ಹೋಯ್ತು. ಸಬ್ಸ್ಕ್ರೈಬ್ ಮಾಡಿ ಕನ್ನಡ ಚಾನಲ್, ಆದಷ್ಟು ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋವೇ. ಹಣ್ಣು ಹಂಪಲು. ಹಣ್ಣು ಹಂಪಲು ಕೂಡ ಜೋಡು ನುಡಿಗೆ ಹೋಯ್ತು. ಹಣ್ಣು ಫ್ರೂಟ್, ಹಣ್ಣು ಅಂದ್ರೆ ಫ್ರೂಟ್, ಹಂಪಲು, ಹಂಪಲು ಅಂದ್ರೆ ಅದು ಇದಕ್ಕೆ ಒತ್ತು ಕೊಟ್ಟು ನಾವು ಹೇಳುವಂಥದ್ದು ಹಣ್ಣು ಹಂಪಲು. ಓಕೆ, ಹಣ್ಣು ಹಂಪಲು ಯಾವುದಕ್ಕೆ ಹೋಗ್ತದೆ? ಜೋಡು ನುಡಿಗೆ ಹೋಗ್ತದೆ.
ನೆಕ್ಸ್ಟ್, ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಆದಷ್ಟೆಲ್ಲರೂ ಶೇರ್ ಮಾಡಿ, ಕಲಿಯುವವರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಮಾಡ್ತಿರುವ ವಿಡಿಯೋಸ್ಗಳು. ಪ್ಲೇ ಲಿಸ್ಟನ್ನು ಚೆಕ್ ಮಾಡೋದನ್ನು ಮರಿಬೇಡಿ. ಹಣ್ಣು ಹಂಪಲು. ನೆಕ್ಸ್ಟ್ ಸುಖ ದುಃಖ. ಸುಖ ದುಃಖ ಕೂಡ ಯಾವುದು? ಜೋಡು ನುಡಿಗೆ ಹೋಗ್ತದೆ. ಸುಖ ದುಃಖ, ಸುಖ ದುಃಖ. ನೆಕ್ಸ್ಟ್ ಬಾಬಾ. ನೋಡಿ, ಬಾಬಾ. ಬಾಬಾ ಅಂದ್ರೆ ಒಂದು ವರ್ಡ್ ಅನ್ನು ಡಬಲ್ ಟೈಮ್ ಪ್ರೊನೌನ್ಸ್ ಮಾಡಿದ್ದೇವೆ. ಸೊ ಇದು ದ್ವಿರುಕ್ತಿಗೆ ಹೋಗ್ತದೆ. ಬಾ ಬಾ. ನೆಕ್ಸ್ಟ್ ತುತ್ತ ತುದಿ. ಇಲ್ಲಿ ಕನ್ಫ್ಯೂಷನ್ ಇರುವಂತದ್ದು. ತುತ್ತ ತುದಿ ಯಾಕೆ ನಾವು ದ್ವಿರುಕ್ತಿಗೆ ಹಾಕಬೇಕು? Most of the students ತುತ್ತ ತುದಿಯನ್ನು ಜೋಡು ನುಡಿಗೆ ಹಾಕ್ತಾರೆ. ನೋ, ತುತ್ತ ತುದಿ ಅದು ದ್ವಿರುಕ್ತಿ. ವೈ? ತುದಿ ಪ್ಲಸ್ ತುದಿ, ತುತ್ತ ತುದಿ, ತುದಿ ಪ್ಲಸ್ ತುದಿ ಇದ್ರೆ ತುತ್ತ ತುದಿ ಆಯ್ತು. ಓಕೆ, ಅದನ್ನು ಡಿವೈಡ್ ಮಾಡುವಾಗ ಅದು ಬರುವಂತದ್ದು ದ್ವಿರುಕ್ತಿಯಲ್ಲಿ. ಯಾಕೆ? ತುದಿ ಪ್ಲಸ್ ತುದಿ ತುತ್ತ ತುದಿ. ಸೊ ಅದು ದ್ವಿರುಕ್ತಿಗೆ ಹೋಗ್ತದೆ. ಯಾಕೆ? ತುದಿ ಪ್ಲಸ್ ತುದಿ, ಒಂದು ವರ್ಡ್ ಡಬಲ್ ಟೈಮ್ ಪ್ರೊನೌನ್ಸ್ ಆಯಿತು. ಸೊ ಅದು ತುತ್ತ ತುದಿಗೆ ಹೋಗುವಂಥದ್ದು. ಸೊ ತುತ್ತ ತುದಿ ಗೋಸ್ ಟು ದ್ವಿರುಕ್ತಿ. ಅರ್ಥ ಆಯ್ತಲ್ವಾ? ಸೊ ತುತ್ತ ತುದಿ ಅಂತ ವರ್ಡ್ ನಿಮಗೆ ಕಂಡ್ರೆ ಅದು ದ್ವಿರುಕ್ತಿಗೆ ಹೋಗ್ತದೆ. ಯಾಕೆ ಅಂದ್ರೆ ತುದಿ ಪ್ಲಸ್ ತುದಿ ಡಬಲ್ ಟೈಮ್ ಪ್ರೊನೌನ್ಸ್ ಆಯಿತು. ಸೊ ಅದು ದ್ವಿರುಕ್ತಿಗೆ ಹೋಯ್ತು. ಓಕೆ, ನೆಕ್ಸ್ಟ್ ಕಸ ಕಡ್ಡಿ. ಕಸ ಕಡ್ಡಿ ಜೋಡು ನುಡಿ. ಕಸ ಕಡ್ಡಿ ಜೋಡು ನುಡಿ ಆಯ್ತು. ಯಾಕೆ? ಕಸ ಕಡ್ಡಿ ಅಂದ್ರೆ ನಾವು ಅದಕ್ಕೆ ಒತ್ತು ಕೊಟ್ಟು ಮಾತಾಡ್ತೇವೆ. ಸೊ ಅದು ಕಸ ಕಡ್ಡಿ. ಎಲ್ಲ ಬ್ಯಾಂಗ್ಳೂರ್ ಈ ಥರ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಹಾಯ್ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. ಎಸ್, ಲೈವಿಗೆ ಜಾಯಿನ್ ಆದದ್ದಕ್ಕೆ welcome, thank you. Subscribe ಮಾಡಿ ಚಾನಲನ್ನು. ಆದಷ್ಟು ಬೆಂಗಳೂರಿನವರು ಆದಷ್ಟು ಎಲ್ಲ ಶೇರ್ ಮಾಡಿ, ಮಕ್ಕಳಿಗೆ ತುಂಬ ಹೆಲ್ಪ್ಫುಲ್ ಆಗಿರ್ತದೆ. ಕಸ ಕಡ್ಡಿ ಜೋಡು ನುಡಿಗೆ ಹೋಯ್ತು. ಆಸ್ತಿ ಪಾಸ್ತಿ ಅಗೈನ್ ಜೋಡು ನುಡಿಗೆ. ಆಸ್ತಿ ಪಾಸ್ತಿ. ಆಸ್ತಿ ಅಂದ್ರೆ ಏನು? ಸೈಟ್ ಅಲ್ವಾ? ನಿಮ್ಮ ಜಾಗ ಅಂದ್ರೆ ಸೈಟ್ ಅಂತೀವಿ ನಾವು. ಆಸ್ತಿ ಪಾಸ್ತಿ, ಎಷ್ಟು ಆಸ್ತಿ ಇದೆ, ಆಸ್ತಿ ಪಾಸ್ತಿ. ಅವಳಿ ಜವಳಿ ಕೂಡ ಜೋಡು ನುಡಿಗೆ ಹೋಯ್ತು. ಟ್ವಿನ್ಸ್, ಅವಳಿ ಜವಳಿ ಇದು ಯಾವುದಕ್ಕೆ ಹೋಯ್ತು? ಜೋಡು ನುಡಿಗೆ ಹೋಯ್ತು. ಅವಳಿ ಜವಳಿ ಕೂಡ ಜೋಡು ನುಡಿ. ನೆರೆ ಹೊರೆ, ನೆರೆ ಹೊರೆ ಕೂಡ ಜೋಡು ನುಡಿಗೆ ಹೋಗ್ತದೆ. ನೆರೆ ಹೊರೆ ನೆಕ್ಸ್ಟ್ ಡಬ ಡಬ. ಡಬ ಡಬ ಅಂದ್ರೆ ಸೌಂಡ್ ಅನ್ನು ರೆಪ್ರೆಸೆಂಟ್ ಮಾಡ್ತದೆ ಇದು. ಡಬ ಡಬ, ಬಾಗಿಲನ್ನು ಬಡಿಯುವಾಗ ಡಬ ಡಬ ಸೌಂಡ್ ಬರ್ತದೆ. ಡಬ ಡಬ ಅನುಕರಣಾವ್ಯಯ. Which sounds represents the sounds is called as ಅನುಕರಣಾವ್ಯಯ. Okay, S. ದ್ವಿರುಕ್ತಿಗೆ ಮತ್ತೆ ಯಾವುದು ಬರ್ತದೆ ನೋಡುವ ನಾವು. ಸರಸರ, ಸರಸರ ಅನುಕರಣಾವ್ಯಯ. ಸರಸರನೆ ಹಾವು ಹೋಗ್ತದೆ ಈ ತರ. ಧಗ ಧಗ, ಫೈರ್ ಬರ್ನ್ ಆಗುವಾಗ ಬರುವಂತದ್ದು ಧಗ ಧಗ ಆಗಿ ಉರಿತದೆ. ಸೊ ಇದೆಲ್ಲ ಅನುಕರಣಾವ್ಯಯ ಅಂಡರಿಗೆ ಹೋಗ್ತದೆ. ಸುಯ್ಯನೆ, ಸುಯ್ಯನೆ ಗಾಳಿ ಬಂತು, ಸುಯ್ಯನೆ, ಇದು ಅನುಕರಣಾವ್ಯಯಕ್ಕೆ ಹೋಗ್ತದೆ. ನೆಕ್ಸ್ಟ್ ಹೊಚ್ಚ ಹೊಸ. ಹೊಚ್ಚ ಹೊಸ ಸಿನಿಮಾ ಬಂದಿದೆ. ಹೊಚ್ಚ ಹೊಸ ದ್ವಿರುಕ್ತಿಗೆ. ಹೊಚ್ಚ ಹೊಸ ಯಾಕೆ? ಹೊಸದು ಪ್ಲಸ್ ಹೊಸದು, ಹೊಸದು ಪ್ಲಸ್ ಹೊಸದು, ಹೊಚ್ಚ ಹೊಸದು, ನ್ಯೂ ಒನ್. ಹೊಸದು ಪ್ಲಸ್ ಹೊಸದು, ಹೊಚ್ಚ ಹೊಸದು. ಇದು ಯಾವುದಕ್ಕೆ ಬರ್ತದೆ? ದ್ವಿರುಕ್ತಿಗೆ. ಯಾಕೆ? ಹೊಸದು ಪ್ಲಸ್ ಹೊಸದು, ಒನ್ ವರ್ಡ್ ಅನ್ನು ಡಬಲ್ ಟೈಮ್ ಪ್ರೊನೌನ್ಸ್ ಮಾಡಿದ್ದೇವೆ. ಸೊ ಅದು ದ್ವಿರುಕ್ತಿಗೆ ಹೋಗ್ತದೆ. ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ ಹಿಯರ್. ತುತ್ತ ತುದಿ ಮತ್ತು ಹೊಚ್ಚ ಹೊಸದು ನೋಡಿ, ಹೊಚ್ಚ ಹೊಸ ಈ ಎರಡು ವರ್ಡ್ ಕೂಡ ದ್ವಿರುಕ್ತಿ. Why? Because ತುತ್ತ ತುದಿ, ತುದಿ ಪ್ಲಸ್ ತುದಿ, double time pronunciation one word, so ಅದು ದ್ವಿರುಕ್ತಿ. ಹೊಸದು ಪ್ಲಸ್ ಹೊಸದು ಹೊಚ್ಚ ಹೊಸ. ಓಕೆ, ಹೊಸದು ಪ್ಲಸ್ ಹೊಸದು ಹೊಚ್ಚ ಹೊಸ ಅಂದ್ರೆ ಅದು ಯಾವುದಕ್ಕೆ ಹೋಗ್ತದೆ? ದ್ವಿರುಕ್ತಿಗೆ ಹೋಗುವಂಥದ್ದು. ಎಸ್, ಜೋಡು ನುಡಿ ಅಂದ್ರೆ ಒಂದಕ್ಕೆ ಮೀನಿಂಗ್ ಇನ್ನೊಂದಕ್ಕೆ ಮೀನಿಂಗ್ ಇಲ್ಲದಿರುವಂತದ್ದು, ಬಟ್ ಈ ವರ್ಡಿಗೆ ಒತ್ತು ಕೊಟ್ಟು ನಾವು ಹೇಳಿದ್ರೆ ಅದು ಜೋಡು ನುಡಿ. ಪೆನ್ನು ಗಿನ್ನು, ಪುಸ್ತಕ ಗಿಸ್ತಕ, ಹಣ್ಣು ಹಂಪಲು, ಕಸ ಕಡ್ಡಿ, ಆಸ್ತಿ ಪಾಸ್ತಿ, ಅವಳಿ ಜವಳಿ, ಇದೆಲ್ಲ ಯಾವುದಕ್ಕೂ ಹೋಗ್ತದೆ? ಜೋಡು ನುಡಿಗೆ ಹೋಗ್ತದೆ. ನೀವು ಪ್ಲೇ ಲಿಸ್ಟ್ ಅನ್ನು ಚೆಕ್ ಮಾಡೋದನ್ನು ಮರಿಬೇಡಿ. ಅಲ್ಲಿ spoken Kannada relating to other grades related to chapters ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ, ನೀವು ಅಲ್ಲಿ ಚೆಕ್ ಮಾಡುವುದನ್ನು ಮರಿಬೇಡಿ. ದ್ವಿರುಕ್ತಿ ಅಂದ್ರೆ ಒನ್ ವರ್ಡ್ ಅನ್ನು ಡಬಲ್ ಟೈಮ್ ಪ್ರೊನೌನ್ಸ್ ಮಾಡಿದ್ರೆ ಅದು ದ್ವಿರುಕ್ತಿ. ಬೇಗ ಬೇಗ, ಹೋಗು ಹೋಗು, ಬಾ ಬಾ, ಅಲ್ಲಿ ಅಲ್ಲಿ, ಇಲ್ಲಿ ಇಲ್ಲಿ. ತುತ್ತ ತುದಿ, ತುತ್ತ ತುದಿ ಯಾಕೆ? ತುದಿ ಪ್ಲಸ್ ತುದಿ. ಹೊಚ್ಚ ಹೊಸ, ಇದನ್ನು ಡಿವೈಡ್ ಮಾಡುವಾಗ ಹೊಸದು ಪ್ಲಸ್ ಹೊಸದು. ಸೊ ಇದೆಲ್ಲ ದ್ವಿರುಕ್ತಿಗೆ ಹೋಗ್ತದೆ. ಅನುಕರಣಾವ್ಯಯ ಅಂದ್ರೆ ಸೌಂಡ್ಸ್ ಅನ್ನು ರೆಪ್ರೆಸೆಂಟ್ ಮಾಡಿದ್ರೆ ಅದು ಅನುಕರಣಾವ್ಯಯ. ಪಟ ಪಟ, ಡಬ ಡಬ, ಸರ ಸರ, ದಗ ದಗ, ಸುಯ್ಯನೆ, ಜರ್ರನೆ, ಇದೆಲ್ಲ ಯಾವುದು? ಅನುಕರಣಾವ್ಯಯ. ಕಟ ಕಟ, ಪಟ ಪಟ ಇದೆಲ್ಲ ಯಾವುದು? ಅನುಕರಣಾವ್ಯಯಕ್ಕೆ ಹೋಗ್ತದೆ. ಸೌಂಡ್ಸನ್ನು ರೆಪ್ರೆಸೆಂಟ್ ಮಾಡಿದರೆ ಅದು ಅನುಕರಣಾವ್ಯಯ. ನಾನು ಪ್ಲೇಲಿಸ್ಟಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಇದು ಒಂದು ವರ್ಕ್ಶೀಟ್ ಥರ ನಾನು ಕೊಟ್ಟದ್ದು, ಹೆಲ್ಪ್ ಆಗಲಿ ನಿಮಗೆ ಕೆಟಗರೈಸ್ ಮಾಡಲಿಕ್ಕೆ, ಒಂದೇ ವಿಡಿಯೋದಲ್ಲಿ ಆಲ್ ತ್ರೀ ಹೆಲ್ಪ್ ಆಗಲಿ ಅಂತ ನಾನು ಕೊಟ್ಟದ್ದು. ಬ್ಯಾಂಗ್ಳೂರವರು ಆದಷ್ಟು ಎಲ್ಲ ಇದನ್ನು ಶೇರ್ ಮಾಡಿ, ಉಳಿದ ಗ್ರೇಡ್ಸ್ಗಳಿಗಿರುವಂಥ ಮಕ್ಕಳಿಗಳಿಗೆ ಎಲ್ಲ ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋ ಇದಾಗಿರ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon, don't forget to check the playlist. Okay, ನನ್ನ ಯೂಟ್ಯೂಬ್ ಲೈವಿಗೆ ಜಾಯ್ನ್ ಆದದ್ದಕ್ಕೆ ಎಲ್ರಿಗೂ thanks. Thank you for watching.